ಚಕ್ರವರ್ತಿ ಮಧುಸೂದನ ಅವರ ಕಲಿಕೆಗೆ ಕೊನೆಯಿಲ್ಲ. ವಾಸವಾಂಬ ಕನ್ಯಕಾಪರಮೇಶ್ವರಿ. ಸುಮಾರು ಒಂದು ಸಾವಿರ ವರ್ಷಗಳ ಹಿಂದಿನ ಮಾತು. ಪಶ್ಚಿಮ ಗೋದಾವರಿ ಜಿಲ್ಲೆಯಲ್ಲಿರುವ ಪೆನುಗೊಂಡೆಯಲ್ಲಿ ಆಗ ಕುಸುಮಶೆಟ್ಟಿ ಎಂಬ ವೈಶ್ಯರ ದೊರೆ ಇದ್ದನು. ಇವನು ಆಗ ವೆಂಗಿನಾಡನ್ನು ಆಳುತ್ತಿದ್ದ ವಿಷ್ಣುವರ್ಧನನ ಅಥವಾ ವಿಮಲಾದಿತ್ಯ ಮಹಾರಾಜನ ಸಾಮಂತ. ಈ ವಿಷ್ಣುವರ್ಧನನು ಮುಂದೆ ಬಂದ ಹೊಯ್ಸಳರ ವಿಷ್ಣುವರ್ಧನನಿಗಿಂತ ಬೇರೆಯಾದವನು. ಕುಸುಮಶೆಟ್ಟಿಯ ಪತ್ನಿಯ ಹೆಸರು ಕುಸುಮಾಂಬ. ಪತಿಪತ್ನಿಯರು ಸಾತ್ವಿಕರು, ಧರ್ಮಿಷ್ಠರು, ಎಲ್ಲರ ಮನ್ನಣೆಗೂ ಪಾತ್ರರಾಗಿದ್ದವರು. ಅವರ ಮನೆದೇವರು ನಾಗೇಶ್ವರ ರೂಪದ ಮಹೇಶನು. ಈ ದಂಪತಿಗಳಿಗೆ ಬಹುಕಾಲವಾದರೂ ಮಕ್ಕಳಾಗಿರಲಿಲ್ಲ. ಈ ನಿಟ್ಟಿನಲ್ಲಿ ಅವರ ಪೂಜೆ ಪ್ರಾರ್ಥನೆಗಳು, ವ್ರತಗಳು ಯಾವ ಫಲವನ್ನೂ ಕೊಡದೆ ಹೋದವು. ಕೊನೆಗೆ ಅವರು ತಮ್ಮ ಕುಲಗುರು ಆದ ಭಾಸ್ಕರಾಚಾರ್ಯರ ಬಳಿ ತಮ್ಮ ದುಃಖವನ್ನು ತೋಡಿಕೊಂಡರು. ಭಾಸ್ಕರಾಚಾರ್ಯರು ಜಾತಿಯಿಂದ ಕೋಮಟಿ ವೈಶ್ಯ ಆಗಿದ್ದರೂ ಅವರ ವೃತ್ತಿ ಮತ್ತು ಶಾಸ್ತ್ರಗಳಲ್ಲಿ ಅವರಿಗಿದ್ದ ಪರಿಣತಿ ಮುಂತಾದ ಕಾರಣಗಳಿಂದ ಅವರನ್ನು ಕೋಮಟಿ ಬ್ರಾಹ್ಮಣರೆಂದು ಪರಿಗಣಿಸುತ್ತಿದ್ದರು. ಭಾಸ್ಕರಾಚಾರ್ಯರು ಆ ದಂಪತಿಗಳಿಗೆ ಪುತ್ರಕಾಮೇಷ್ಟಿ ಯಾಗವನ್ನು ಆಚರಿಸಬೇಕೆಂದು ಸಲಹೆ ಮಾಡಿದರು. ನಿರ್ದೇಶಿಸಿದಂತೆಯೇ ಯಾಗವನ್ನು ಶುಭ ಮುಹೂರ್ತದಲ್ಲಿ ಪ್ರಾರಂಭಿಸಿ ಸಾಂಗವಾಗಿ ಆಚರಿಸಲಾಯಿತು. ಯಾಗದಿಂದ ಸಂಪ್ರೀತರಾದ ದೇವತೆಗಳು ಅಗ್ನಿದೇವರ ಮೂಲಕ ಪ್ರಸಾದವನ್ನು ಕಳುಹಿಸಿದರು. ಪ್ರಸಾದವನ್ನು ದಂಪತಿಗಳಿಬ್ಬರೂ ಸಂತೋಷದಿಂದ ಸ್ವೀಕರಿಸಿದ ಕೆಲವೇ ದಿನಗಳಲ್ಲಿ ಕುಸುಮಾಂಬೆಯು ಗರ್ಭಿಣಿಯಾಗಿದ್ದ ಚಿಹ್ನೆಗಳು ಕಂಡುಬಂದವು. ಆಕೆಯು ಆಗ ವ್ಯಕ್ತಪಡಿಸಿದ ಅಪರೂಪದ ಬಯಕೆಗಳು ಅವಳಿಗೆ ಹುಟ್ಟುವ ಮಕ್ಕಳು ಲೋಕ ಕಲ್ಯಾಣಕ್ಕಾಗಿ ಶ್ರಮಿಸುವರು ಎಂಬುದಕ್ಕೆ ಮುನ್ಸೂಚನೆ ಎಂದು ಹಿರಿಯರು ಹೇಳಿದರು. ವಸಂತ ಋತುವು ಬಂದಿತು. ವೈಶಾಖ ಮಾಸದ ಶುಕ್ಲಪಕ್ಷದ ದಶಮಿ ಉತ್ತರಾ ನಕ್ಷತ್ರದ ದಿನ ಕುಸುಮಾಂಬೆ ಅವಳಿ ಮಕ್ಕಳಿಗೆ ಜನ್ಮವಿತ್ತಳು. ಗಂಡು ಮಗುವಿಗೆ ವಿರೂಪಾಕ್ಷನೆಂದು, ಹೆಣ್ಣು ಮಗುವಿಗೆ ವಾಸವಾಂಬ ಎಂದು ನಾಮಕರಣ ಮಾಡಲಾಯಿತು. ಚಿಕ್ಕವರಿರುವಾಗಲೇ ವಿರೂಪಾಕ್ಷನಲ್ಲಿ ಪ್ರಬಲ ರಾಜನಾಗುವ ಚಿಹ್ನೆಗಳು ಕಂಡುಬಂದವು. ವಾಸವಾಂಬೆಯಾದರೋ ಚಿತ್ರಕಲೆ, ಸಂಗೀತ, ಸಾಹಿತ್ಯ, ಆಧ್ಯಾತ್ಮಿಕ ವಿಚಾರಗಳಲ್ಲಿ ಹೆಚ್ಚು ಆಸಕ್ತಿ ಉಳ್ಳವಳಾಗಿದ್ದಳು. ಇವರಿಬ್ಬರೂ ಭಾಸ್ಕರಾಚಾರ್ಯರ ಶಿಕ್ಷಣ ಮತ್ತು ಮಾರ್ಗದರ್ಶನದಲ್ಲಿ ವಿರೂಪಾಕ್ಷನು ಕತ್ತಿವರಸೆ, ಧನುರ್ವಿದ್ಯೆ, ಕುದುರೆ ಸವಾರಿ, ಪುರಾಣ ಇತಿಹಾಸಗಳ ಜ್ಞಾನ ಮುಂತಾದ ರಾಜ್ಯಾಡಳಿತಕ್ಕೆ ಅವಶ್ಯಕವಾದ ವಿದ್ಯೆಗಳಲ್ಲಿ ನಿಷ್ಣಾತನಾದನು. ವಾಸವಾಂಬೆಯು ಲಲಿತ ಕಲೆಗಳಲ್ಲೂ ಆಧ್ಯಾತ್ಮಿಕ ವಿಚಾರಗಳಲ್ಲೂ ಪ್ರವೀಣತೆಯನ್ನು ಗಳಿಸಿದಳು. ವಿರೂಪಾಕ್ಷನಿಗೆ ಪ್ರಾಪ್ತ ವಯಸ್ಸು ಬಂದಾಗ ಅವನಿಗೆ ಏಲೂರು ನಗರದ ಅರಿಧಿ ಶೆಟ್ಟಿ ಎಂಬುವರ ಮಗಳಾದ ರತ್ನಾವತಿಯನ್ನು ಕೊಟ್ಟು ವಿಜೃಂಭಣೆಯಿಂದ ಮದುವೆಯಾಯಿತು. ವಾಸವಾಂಬೆಯ ಮದುವೆಯೂ ಇದೇ ರೀತಿ ಅದ್ಧೂರಿಯಿಂದ ಆಗಬಹುದು ಎಂದು ಎಲ್ಲರೂ ನಿರೀಕ್ಷಿಸಿದ್ದರು. ಹೀಗಿರುವಾಗ ಮಹಾರಾಜ ವಿಷ್ಣುವರ್ಧನನು ತನ್ನ ಸಾಮ್ರಾಜ್ಯವನ್ನು ವಿಸ್ತರಿಸುವ ಸಲುವಾಗಿ ಸೈನ್ಯ ಸಮೇತ ಹೊರಟು ಮಾರ್ಗದಲ್ಲಿ ಪೆನುಗೊಂಡೆಗೆ ಬಂದು ಸೇರಿದನು. ರಾಜ ಕುಸುಮಶೆಟ್ಟಿ ಅವನನ್ನು ಆದರದಿಂದ ಬರಮಾಡಿಕೊಂಡು ಮೆರವಣಿಗೆ ಮಾಡಿಸಿ ಸಭಾಂಗಣದಲ್ಲಿ ಒಂದು ಅದ್ಧೂರಿಯ ಸತ್ಕಾರ ಸಮಾರಂಭವನ್ನು ಏರ್ಪಡಿಸಿದನು. ಆಗ ವಿಮಲಾದಿತ್ಯನು ಅಲ್ಲಿ ಓಡಾಡುತ್ತಿದ್ದ ವಾಸವಿಯನ್ನು ಕಂಡು ಮೋಹಿತನಾದನು. ಹೇಗಾದರೂ ಅವಳನ್ನು ವಿವಾಹ ಮಾಡಿಕೊಳ್ಳಲೇಬೇಕೆಂದು ನಿರ್ಧರಿಸಿ ಅವಳನ್ನು ಕುರಿತು ಹೆಚ್ಚು ವಿವರಗಳನ್ನು ಅರಿಯಲು ಒಬ್ಬ ಮಂತ್ರಿಯನ್ನು ಕಳುಹಿಸಿದನು. ವಿಷ್ಣುವರ್ಧನನ ಈ ಬಯಕೆ ಕುಸುಮಶೆಟ್ಟಿಗೆ ತೀರಾ ಕಳವಳವನ್ನು ಉಂಟುಮಾಡಿತು. ಮಹಾರಾಜನಿಗೆ ಆಗಲೇ ಮದುವೆಯಾಗಿದೆ, ಅವನ ವಯಸ್ಸು ವಾಸವಿಗಿಂತ ತುಂಬ ಹೆಚ್ಚಿನದು, ಮೇಲಾಗಿ ತಮ್ಮ ಜಾತಿಯೇ ಬೇರೆ, ಅರಸನ ಜಾತಿಯೇ ಬೇರೆ. ಅವನಿಗೆ ಏನು ಮಾಡುವುದೆಂದು ತೋಚದೆ ತನ್ನ ಕುಟುಂಬದವರು ಮತ್ತು ಸಮೀಪ ಸ್ನೇಹಿತರೊಡನೆ ಚರ್ಚೆ ಮಾಡಿದನು. ಅವರೆಲ್ಲರೂ ಈ ನಿರ್ಧಾರ ವಾಸವಿಯೇ ಮಾಡಬೇಕು ಎಂದು ತೀರ್ಮಾನಿಸಿದರು. ವಾಸವಿ ತನಗೆ ಐಹಿಕ ಸುಖ ದುಃಖಗಳ ಮೇಲೆ ಸ್ವಲ್ಪವೂ ಮನಸ್ಸಿಲ್ಲವೆಂದು, ತಾನು ಜೀವನ ಪರ್ಯಂತ ಕನ್ಯೆಯಾಗಿಯೇ ಉಳಿಯುತ್ತೇನೆ ಎಂದು ಹೇಳಿಬಿಟ್ಟಳು. ಕುಸುಮಶೆಟ್ಟಿ ಈ ಮದುವೆ ಸಾಧ್ಯವಿಲ್ಲವೆಂದು ವಿಷ್ಣುವರ್ಧನನಿಗೆ ತಿಳಿಸಿದನು. ಮಹಾರಾಜನು ಕ್ರುದ್ಧನಾಗಿ ಪೆನುಗೊಂಡೆಯನ್ನು ಆಕ್ರಮಿಸಿ ವಾಸವಿಯನ್ನು ಕರೆತರಲು ಒಂದು ಸೈನ್ಯವನ್ನೇ ಕಳುಹಿಸಿದನು. ಧೀರರಾದ ಪೆನುಗೊಂಡೆಯ ಕೋಮಟಿಗರು ವಿವಿಧ ಚಾತುರ್ಯಗಳಿಂದ ವಿಷ್ಣುವರ್ಧನ ಸೇನೆಯನ್ನು ಸೋಲಿಸಿದರು. ಆದರೂ ವಿಷ್ಣುವರ್ಧನನು ಇನ್ನೂ ದೊಡ್ಡ ಸೇನೆಯೊಡನೆ ಮತ್ತೊಮ್ಮೆ ಯುದ್ಧಕ್ಕೆ ಬರುವನು ಎಂಬುದರಲ್ಲಿ ಸಂದೇಹವಿರಲಿಲ್ಲ. ಮುಂದೇನು ಮಾಡಬೇಕು ಎಂದು ತೀರ್ಮಾನಿಸಲು ಪೆನುಗೊಂಡೆ ರಾಜ್ಯದ ಹನ್ನೆರಡು ನಗರಗಳಲ್ಲಿ ವಾಸವಾಗಿದ್ದ ಏಳ್ನೂರ ಹದಿನಾಲ್ಕು ಗೋತ್ರಗಳ ಕೋಮಟಿ ಮುಖ್ಯಸ್ಥರನ್ನು ಕರೆದು ಕುಲಗುರು ಭಾಸ್ಕರಾಚಾರ್ಯರ ಸನ್ನಿಧಿಯಲ್ಲಿ ಒಂದು ಮಹಾಸಭೆಯನ್ನು ಏರ್ಪಡಿಸಿದರು. ಚರ್ಚೆ ಬಹುಕಾಲ ನಡೆದರೂ ಒಮ್ಮತ ಬರಲಿಲ್ಲ. ನೂರ ಎರಡು ಗೋತ್ರಗಳ ಮುಖ್ಯಸ್ಥರು ಹುಟ್ಟಿದವನಿಗೆ ಸಾವು ನಿಶ್ಚಯ, ನಾವು ಸಾಯಬೇಕಾದರೆ ಧೀರರಂತೆ ಸಾಯೋಣ, ಹೇಡಿಗಳಂತೆ ಅಲ್ಲ. ಇಷ್ಟಕ್ಕೂ ಎದುರಾಳಿ ಬಲಶಾಲಿಯಾದರೆ ಏನಂತೆ, ಒಂದು ಬೆಂಕಿಯ ಕಿಡಿ ದೊಡ್ಡ ಹುಲ್ಲು ಮೆದೆಯನ್ನೇ ನಾಶ ಮಾಡಬಲ್ಲದು ಅಲ್ಲವೇ ಎಂದು ತಮ್ಮ ನಿರ್ಧಾರವನ್ನು ಘೋಷಿಸಿದರು. ಆದರೆ ಉಳಿದ ಆರುನೂರ ಹನ್ನೆರಡು ಗೋತ್ರಗಳ ಮುಖಂಡರು ವಾಸವಿಯು ಮಹಾರಾಜನನ್ನು ಮದುವೆಯಾಗುವುದೇ ಒಳಿತು ಮತ್ತು ಕ್ಷೇಮ ಎಂದು ತಮ್ಮ ನಿಲುವನ್ನು ಸೂಚಿಸಿದರು. ಗುರುಗಳು ಪ್ರಾಣಕ್ಕಿಂತ ತಮ್ಮ ಮರ್ಯಾದೆಗೆ ಹೆಚ್ಚು ಪ್ರಾಶಸ್ತ್ಯ ಕೊಡಬೇಕು ಎಂದು ಹೇಳಲು ಕುಸುಮಶೆಟ್ಟಿಯ ನಿರ್ಧಾರ ಇನ್ನೂ ಬಲವಾಯಿತು. ಅವನು ಮತ್ತು ನೂರ ಎರಡು ಗೋತ್ರಗಳ ಮುಖ್ಯಸ್ಥರು ವಾಸವಿಯನ್ನು ವಿಷ್ಣುವರ್ಧನನಿಗೆ ಕೊಟ್ಟು ವಿವಾಹ ಮಾಡುವ ಬದಲು ಅವನನ್ನು ಯುದ್ಧದಲ್ಲಿ ಎದುರಿಸಬೇಕು ಎಂದೇ ತೀರ್ಮಾನಿಸಿದರು. ಕೋಮಟಿಗರ ಈ ನಿರ್ಧಾರವನ್ನು ಕೇಳಿದ ಕೂಡಲೇ ವಿಷ್ಣುವರ್ಧನನು ತನ್ನ ಈ ಶತ್ರುಗಳನ್ನು ಸದೆಬಡಿಯಲು ದೊಡ್ಡ ಸೈನ್ಯವನ್ನು ತೆಗೆದುಕೊಂಡು ಪೆನುಗೊಂಡೆಗೆ ಹೊರಟನು. ಈ ಆಗುಹೋಗುಗಳನ್ನೆಲ್ಲವನ್ನೂ ಗಮನಿಸುತ್ತಿದ್ದ ವಾಸವಿ ಈಗ ತನ್ನ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದಳು. ಒಬ್ಬ ಹುಡುಗಿಗೋಸ್ಕರ ದೊಡ್ಡ ಯುದ್ಧ ಬೇಕೇ, ರಕ್ತಪಾತ ಬೇಕೇ? ಯುದ್ಧ ಬೇಡ. ನಮ್ಮ ವಿರೋಧವನ್ನು ಅಹಿಂಸೆ ಮತ್ತು ತ್ಯಾಗದಿಂದ ತೋರಿಸೋಣ. ಅಸಾಧಾರಣ ನೈತಿಕ ಬಲ ಮತ್ತು ಮನೋನಿರ್ಧಾರ ಉಳ್ಳವರು ಮಾತ್ರ ಇಂಥ ತ್ಯಾಗವನ್ನು ಮಾಡಬಲ್ಲರು. ಆಕೆಯ ನಿಲುವು ತಂದೆ ತಾಯಿಗಳಿಗೆ ಮೆಚ್ಚುಗೆಯಾಯಿತು. ಅವಳು ನಿರ್ದೇಶಿಸಿದಂತೆ ಮಾಡಲು ಹೃತ್ಪೂರ್ವಕವಾಗಿ ಒಪ್ಪಿಕೊಂಡರು. ಗೋದಾವರಿ ತೀರದಲ್ಲಿ ಬ್ರಹ್ಮಕುಂಡ ಎಂಬ ಪವಿತ್ರ ಕ್ಷೇತ್ರವಿದೆ. ವಾಸವಿಯ ಆದೇಶದಂತೆ ಅಲ್ಲಿ ನೂರ ಮೂರು ಅಗ್ನಿಕುಂಡಗಳನ್ನು ರಚಿಸಲಾಯಿತು. ವಾಸವಿಯು ಅಲ್ಲಿದ್ದ ನೂರ ಎರಡು ಗೋತ್ರಗಳ ದಂಪತಿಗಳನ್ನು, ನೀವು ನನ್ನೊಡನೆ ಈ ಕುಂಡಗಳಲ್ಲಿ ಅಗ್ನಿಪ್ರವೇಶ ಮಾಡಲು ಸಿದ್ಧರಿದ್ದೀರೋ ಎಂದು ಕೇಳಿದಳು. ಪ್ರತಿಯೊಬ್ಬ ದಂಪತಿಯೂ ತಾವು ಹಾಗೆ ಮಾಡಲು ಸಿದ್ಧವಾಗಿರುವೆವು ಎಂದು ಘೋಷಿಸಿದರು. ಇದು ಮಾತ್ರವಲ್ಲ, ಅವರೆಲ್ಲರೂ ವಾಸವಿಯು ದೇವರ ಅವತಾರವೆಂದೇ ತಿಳಿದು ತನ್ನ ನಿಜಸ್ವರೂಪವನ್ನು ತೋರಿಸುವಂತೆ ಅವಳನ್ನು ಬೇಡಿಕೊಂಡರು. ಆಗ ಮುಗುಳ್ನಕ ಆಕೆ ಸೂರ್ಯನಿಗಿಂತ ಪ್ರಕಾಶಮಾನವಾಗಿದ್ದ ತನ್ನ ಸ್ವರೂಪವನ್ನು ತೋರಿಸಿ ಹೀಗೆಂದಳು: ನಾನು ಆದಿಪರಾಶಕ್ತಿಯ ಅವತಾರ. ಹೆಂಗಸರ ಮಾನರಕ್ಷಣೆ, ಧರ್ಮರಕ್ಷಣೆ, ವಿಷ್ಣುವರ್ಧನನಂಥವರ ಸಂಹಾರ, ಕೋಮಟಿಗರ ಔದಾರ್ಯದ ಪ್ರಕಟಣೆ, ಈ ಕಾರಣಗಳಿಂದ ಕಲಿಯುಗದಲ್ಲಿ ಅವತರಿಸಿರುವೆ. ಹಿಂದೆ ಅವಮಾನಿತಳಾದ ಸತೀದೇವಿಯು ಅಗ್ನಿಪ್ರವೇಶ ಮಾಡಿದಂತೆ ನಾನೂ ಅಗ್ನಿಕುಂಡವನ್ನು ಪ್ರವೇಶಿಸಿ ಪರಲೋಕಕ್ಕೆ ನಿರ್ಗಮಿಸುವೆ. ಕುಸುಮಶೆಟ್ಟಿ ಹಿಂದಿನ ಜನ್ಮದಲ್ಲಿ ಸಮಾಧಿ ಎಂಬ ಮುನಿಯಾಗಿದ್ದನು. ಅವರೂ ಮತ್ತು ನೂರ ಎರಡು ಕೋಮಟಿ ಗೋತ್ರದವರು ಮೋಕ್ಷವನ್ನು ಹೊಂದಬೇಕೆಂದು ಅವರ ಇಚ್ಛೆ ಆಗಿದ್ದು, ಆದ್ದರಿಂದಲೇ ನಾನು ನಿಮ್ಮೆಲ್ಲರ ಆತ್ಮಬಲಿದಾನಕ್ಕೆ ಪ್ರೇರೇಪಿಸಿದ್ದೇನೆ. ತನ್ನ ಮಾತುಗಳು ಮುಗಿದ ಕೂಡಲೇ ವಾಸವಿಯು ಅಂತರ್ಧಾನರಾದಳು. ನೂರ ಎರಡು ಗೋತ್ರದ ದಂಪತಿಗಳು ಭಗವನ್ ನಾಮಸ್ಮರಣೆ ಮಾಡುತ್ತಾ ಅಗ್ನಿಪ್ರವೇಶ ಮಾಡಿಬಿಟ್ಟರು. ಯುದ್ಧಕ್ಕೆ ಹೊರಟಿದ್ದ ವಿಷ್ಣುವರ್ಧನನಿಗೆ ದಾರಿಯುದ್ದಕ್ಕೂ ಅಪಶಕುನಗಳಾದವು. ಆದರೂ ಧೃತಿಗೆಡದೆ ಅವನು ಪೆನಗೊಂಡೆಯ ಮುಖ್ಯದ್ವಾರವನ್ನು ತಲುಪಿದನು. ಆಗ ಅವನಿಗೆ ಅಲ್ಲಿ ನಡೆದ ಸಂಗತಿಯೆಲ್ಲವೂ ಗೊತ್ತಾಯಿತು. ಈ ದುರ್ಭರ ವಾರ್ತೆಯಿಂದ ಅವನಿಗೆ ಹೃದಯಾಘಾತವಾಗಿ ಅಲ್ಲೇ ಮೃತನಾದನು. ಈ ವಾರ್ತೆ ತಿಳಿದ ಕೂಡಲೇ ವಿಷ್ಣುವರ್ಧನನ ಮಗನಾದ ರಾಜ ನರೇಂದ್ರನು ಪೆನುಗೊಂಡೆಗೆ ಧಾವಿಸಿ ಬಂದು ಆಗಿ ಹೋದದ್ದಕ್ಕೆ ಪಶ್ಚಾತ್ತಾಪವನ್ನು ವ್ಯಕ್ತಪಡಿಸಿದನು. ವಾಸವಿಯ ಸೋದರನಾದ ವಿರೂಪಾಕ್ಷನು ಅವನಿಗೆ ಸಮಾಧಾನದ ಮಾತುಗಳನ್ನು ಹೇಳಿ, ಅಣ್ಣ, ಆದದ್ದಾಯಿತು. ಗತಿಸಿದ ಘಟನೆಗಳ ಬುನಾದಿಯಲ್ಲಿ ನಾವು ಭವಿಷ್ಯವನ್ನು ರೂಪಿಸೋಣ. ನನ್ನ ತಂಗಿ ವಾಸವಿ ಅಹಿಂಸಾ ಮಾರ್ಗವನ್ನು ಅನುಸರಿಸಿ ತನ್ನ ತ್ಯಾಗದಿಂದ ನಮ್ಮೆಲ್ಲರನ್ನೂ ರಕ್ಷಿಸಿದಳು. ಇದು ಮೊದಲು ನಾವು ಕೋಮಟಿಗರು ಯುದ್ಧ ಮಾಡುವುದಿಲ್ಲ, ರಾಜ್ಯಾಡಳಿತ ಮಾಡುವುದಿಲ್ಲ. ಬದಲಿಗೆ ವ್ಯಾಪಾರ, ಕೃಷಿ ಮುಂತಾದ ಉದ್ದಿಮೆಗಳ ಮೂಲಕ ಜನಸೇವೆ ಮಾಡುತ್ತೇವೆ ಎಂದು ಆಶ್ವಾಸನವಿದ್ದನು. ವಿರೂಪಾಕ್ಷನು ತನ್ನ ಕುಲಗುರು ಭಾಸ್ಕರಾಚಾರ್ಯರ ನಿರ್ದೇಶನದ ಪ್ರಕಾರ ಆತ್ಮ ಬಲಿದಾನ ಮಾಡಿದ ಎಲ್ಲ ಗೋತ್ರದವರ ಸ್ಮರಣಾರ್ಥವಾಗಿ ಪೆನುಗೊಂಡೆಯಲ್ಲಿ ನೂರ ಒಂದು ಶಿವಲಿಂಗಗಳನ್ನು ಸ್ಥಾಪಿಸಿದನು. ಅನಂತರ ವಾಸವಿಯ ವಿಗ್ರಹವನ್ನು ಒಂದು ದೇವಾಲಯದಲ್ಲಿ ಸ್ಥಾಪಿಸಲಾಯಿತು. ಅಲ್ಲಿಂದ ಮೊದಲುಗೊಂಡು ಕೋಮಟಿಯರು ಆಕೆಯನ್ನು ಕನ್ಯಕಾಪರಮೇಶ್ವರಿ ಎಂದು ಕರೆದು ಪೂಜಿಸಲಾರಂಭಿಸಿದರು. ತನ್ನ ಧಾರ್ಮಿಕ ಶ್ರದ್ಧೆ, ಅಹಿಂಸೆಯಲ್ಲಿ ಅಚಲ ನಂಬಿಕೆ ಮತ್ತು ಸ್ತ್ರೀಯರಿಗೆ ತಮ್ಮ ಭವಿಷ್ಯವನ್ನು ತಾವೇ ರೂಪಿಸಿಕೊಳ್ಳುವ ಸ್ವಾತಂತ್ರ್ಯ ಮುಂತಾದ ನಿಲುವುಗಳಿಂದ ವಾಸವಿಯು ಚಿರಸ್ಮರಣೀಯಳಾಗಿದ್ದಾಳೆ. ಭಾರತ ರತ್ನ ಸರ್ವೇಪಲ್ಲಿ ರಾಧಾಕೃಷ್ಣನ್ ಅವರು ವಾಸವಿಯನ್ನು ಅಹಿಂಸೆಯೇ ಮೂರ್ತಿವಂತರಾದ ಜನರಲ್ಲಿ ಈಕೆಯೇ ಮೊದಲಿಗಳು ಎಂದೂ ಉದ್ಗರಿಸಿದ್ದಾರೆ. ವಾಸವಿಯ ಕಥೆಯನ್ನು ಕೇಳಿದಾಗ ನನಗೆ ಗೌತಮ ಬುದ್ಧನ ಕಾಲದಲ್ಲಿದ್ದ ರಾಜನರ್ತಕಿ ಆಮ್ರಪಾಲಿಯ ವೃತ್ತಾಂತ ನೆನಪಿಗೆ ಬಂದಿತು. ವೈಶಾಲಿಯ ಅರಸನು ತನ್ನ ಪ್ರೇಯಸಿ ಆಮ್ರಪಾಲಿಯನ್ನು ಕಾರಾಗೃಹದಲ್ಲಿ ಇರಿಸಿ ಅವಳಿಗೆ ಮರಣದಂಡನೆಯನ್ನು ವಿಧಿಸಿರುವನು ಎಂದು ಕೇಳಿ ಕ್ರುದ್ಧನಾದ ಮಗಧ ದೇಶದ ರಾಜನಾದ ಅಜಾತಶತ್ರು ವೈಶಾಲಿಯ ಮೇಲೆ ದಾಳಿ ಮಾಡಿದ್ದು ಮಾತ್ರವಲ್ಲ, ಆ ನಗರಕ್ಕೆ ಬೆಂಕಿ ಹಚ್ಚಿದನು.
ನಗರದ ಬಹುಪಾಲು ಜನರೆಲ್ಲ ಅಗ್ನಿಗೆ ಆಹುತಿಯಾದರು. ಆಮ್ರಪಾಲಿ ಉಳಿದುಕೊಂಡಳು. ಅಜಾತಶತ್ರು ಅವಳನ್ನು ರಣಭೂಮಿಗೆ ಕರೆತಂದು ಅವಳಿಗೋಸ್ಕರ ಎಷ್ಟು ಜನರನ್ನು ವಧಿಸಿರುವೆನೆಂದು ಹೆಮ್ಮೆಯಿಂದ ತೋರಿಸಿದನು. ಇದನ್ನು ನೋಡಿದ ಆಮ್ರಪಾಲಿಗೆ ತಮ್ಮಿಬ್ಬರ ಮಿಲನದ ಸಲುವಾಗಿ ಇಂತಹ ಘೋರ ಕಾರ್ಯ ನಡೆಯಿತಲ್ಲ ಎಂದು ಅಸಹ್ಯವಾದ ವೇದನೆಯುಂಟಾಯಿತು. ಈ ಬಗೆಯ ಬಾಳು ತಕ್ಕದಲ್ಲ ಎಂದು ತಿಳಿದು ಅವಳು ಅಜಾತಶತ್ರುವಿನ ಸಂಘವನ್ನು ತೊರೆದು ಗೌತಮ ಬುದ್ಧನಿಗೆ ಶರಣು ಹೋದಳು. ಅಜಾತಶತ್ರುವೂ ಕಾಲಕ್ರಮೇಣ ಸರ್ವಸ್ವವನ್ನೂ ತೊರೆದು ಬುದ್ಧನಿಗೆ ಶರಣಾಗತನಾದನು. ಆಮ್ರಪಾಲಿಗೂ ವಾಸವಿಗೂ ಇರುವ ಹೋಲಿಕೆ ಎಂದರೆ ಇಬ್ಬರಿಗೂ ರಕ್ತಪಾತ, ಹಿಂಸಾಮಾರ್ಗಗಳನ್ನು ಸಹಿಸಲಾಗುತ್ತಿರಲಿಲ್ಲ. ಕಥೆಯಲ್ಲಿರುವ ವ್ಯತ್ಯಾಸವೆಂದರೆ ಪ್ರಾಯಶಃ ಕಾರಾಗೃಹದಲ್ಲಿದ್ದ ಕಾರಣ ಆಮ್ರಪಾಲಿಗೆ ಭಯಂಕರ ಮರಣ ಹೋಮವನ್ನು ತಪ್ಪಿಸಲು ಸಾಧ್ಯವಾಗಲಿಲ್ಲ. ಮೀರಾಬಾಯಿ. ಮೀರಾಬಾಯಿಯ ಜೀವನ ಕಥೆ. ಶ್ರೀಕೃಷ್ಣನ ಅಪ್ರತಿಮ ಭಕ್ತರಲ್ಲೊಬ್ಬಳು ಮೀರಾ ಎಂಬುದರಲ್ಲಿ ಸಂದೇಹವಿಲ್ಲ. ಸುಮಾರು ಐನೂರು ವರ್ಷಗಳಿಂದ ಆಕೆಯ ಸ್ಫೂರ್ತಿದಾಯಕ ಭಜನೆಗಳನ್ನು ಭಾರತದಾದ್ಯಂತ ಜನರು ಹಾಡುತ್ತಿದ್ದಾರೆ, ಕೇಳುತ್ತಿದ್ದಾರೆ. ಮೀರಾಳ ಜೀವನದ ಬಗ್ಗೆ ಹಲವಾರು ವಿವಿಧ ಕಥೆಗಳಿವೆ. ಇವುಗಳಲ್ಲಿ ಕೆಲವು ಒಂದನ್ನೊಂದು ವಿರೋಧಿಸುತ್ತವೆ. ಮುಖ್ಯವಾಗಿ ಆಕೆಯ ಜನ್ಮದ ವರ್ಷ ಯಾವುದು, ಬೃಂದಾವನದಲ್ಲೂ ದ್ವಾರಕೆಯಲ್ಲೂ ಎಷ್ಟೆಷ್ಟು ವರ್ಷ ಕಳೆದಳು, ಆಕೆಯ ಮುಕ್ತಿಯಾದುದು ಯಾವಾಗ, ಇವೆಲ್ಲ ವಿಷಯಗಳಲ್ಲೂ ನಿರ್ದಿಷ್ಟ ಮಾಹಿತಿ ದೊರಕಿಲ್ಲ. ಈ ನಿಟ್ಟಿನಲ್ಲಿ ನೋಡಿದರೆ ಮೀರೆಯ ಕಥೆ ನಮ್ಮ ಅನೇಕ ಸಾಧುಸಂತರ ಜೀವನ ಚರಿತ್ರೆಗಳಿಗಿಂತ ಬೇರೆಯಲ್ಲ. ಕಥೆಗಳೇನೋ ಬೇಕಾದಷ್ಟಿವೆ, ಆದರೆ ಯಾವ ವಿಷಯವನ್ನು ಯಾರ ವಿಷಯದಲ್ಲೂ ಕಾಲದೇಶಗಳ ಖಚಿತವಾದ ಜ್ಞಾನ ದೊರಕುವುದು ಕಷ್ಟ. ಆದರೆ ಎಲ್ಲ ಪಂಡಿತರೂ ಸಾಧಾರಣವಾಗಿ ಒಪ್ಪುವ ಮೀರಾಳ ಸಂಕ್ಷೇಪ ಚರಿತ್ರೆಯನ್ನು ನೋಡೋಣ. ಮೀರಾಳ ಜನನವಾದದ್ದು ಸಾವಿರದ ನಾನ್ನೂರ ತೊಂಬತ್ತೆಂಟರಲ್ಲಿ ಕುರ್ಕಿ ಎಂಬ ಹಳ್ಳಿಯಲ್ಲಿ. ಈ ಹಳ್ಳಿಯು ಮೆರ್ತಾ ಎಂಬ ಕೋಟೆಯ ಸಮೀಪದಲ್ಲಿ ಇದೆ. ಮೆರ್ತಾದಿಂದ ಅಜ್ಮೇರಿಗೆ ಸುಮಾರು ಐವತ್ತು ಮೈಲಿಗಳು. ಮೀರಾಳ ತಂದೆ ರಾಥೋಡ್ ರಾಜವಂಶಕ್ಕೆ ಸೇರಿದ ರತ್ನಸಿಂಹ ಎಂಬ ಯೋಧ. ಅವಳ ಜನ್ಮಸ್ಥಳ ಕೃಷ್ಣನ ಮೇಲೆ ಭಕ್ತಿಯನ್ನು ಮೂಡಿಸಲು ಅನುಕೂಲವಾಗಿತ್ತು. ಅವಳ ಚಿಕ್ಕಂದಿನಲ್ಲಿ ನಡೆದ ಎರಡು ಘಟನೆಗಳನ್ನು ಇಲ್ಲಿ ಹೇಳಬಹುದು.
ಆಕೆಗೆ ಮೂರು ವರ್ಷವಾಗಿದ್ದಾಗ ಒಬ್ಬ ಸಾಧುವು ಅವರ ಮನೆಗೆ ಬಂದನು. ಅವನ ಬಳಿ ಕೃಷ್ಣನ ಮುದ್ದಾದ ವಿಗ್ರಹವೊಂದಿತ್ತು. ಮೀರಾ ಅದನ್ನು ತನಗೆ ಕೊಡಬೇಕೆಂದು ಸಾಧುವನ್ನು ಬೇಡಿಕೊಂಡಳು. ಮೊದಲಿಗೆ ವಿಗ್ರಹವನ್ನು ಕೊಡಲು ಇಷ್ಟವಿಲ್ಲದಿದ್ದರೂ ಮಗುವಿನ ತೀವ್ರವಾದ ಹಂಬಲವನ್ನು ನೋಡಿ ಸಾಧುವು ವಿಗ್ರಹವನ್ನು ಅವಳಿಗೆ ಕೊಟ್ಟುಬಿಟ್ಟನು. ಅಂದಿನಿಂದ ಮೀರಾ ಆ ವಿಗ್ರಹವನ್ನು ಬಿಟ್ಟು ಒಂದು ಕ್ಷಣವೂ ಇರಲಾರಳು. ಇನ್ನೊಮ್ಮೆ ತಮ್ಮ ಮನೆಯ ಮುಂದೆ ಮದುವಣಿಗನ ಮೆರವಣಿಗೆ ಹೋಗುವುದನ್ನು ಕಂಡು ಅಮಾಯಕತೆಯಿಂದ, ಅಮ್ಮ, ನನ್ನ ಗಂಡ ಯಾರು ಎಂದು ಮೀರಾ ಕೇಳಿದಳಂತೆ. ಅದಕ್ಕೆ ತಾಯಿಯು ಅರ್ಧ ವಿನೋದ ಅರ್ಧ ಗಂಭೀರತೆಯಿಂದ, ಏಕೆ ಹಾಗೆ ಕೇಳುತ್ತೀ? ನಿನ್ನ ಗಂಡ ಶ್ರೀಕೃಷ್ಣನಲ್ಲವೇ ಎಂದಳು. ಕೃಷ್ಣನೇ ತನ್ನ ಪತಿ ಎಂದು ಮೀರಾ ನಂಬುವುದಕ್ಕೆ ಈ ಘಟನೆಯೇ ಮೂಲವಾಗಿರಬಹುದು. ಆಕೆಯ ತಾಯಿ ಕಾಲವಾದಾಗ ಮೀರಾಗೆ ಕೇವಲ ಐದು ವರ್ಷ. ತಂದೆಯಾದರೋ ಹೆಚ್ಚು ಕಾಲ ರಣರಂಗದಲ್ಲೇ ಇರುತ್ತಿದ್ದನು. ಈ ಕಾರಣದಿಂದ ಮೀರಾಳನ್ನು ತಾತ ರಾವ್ ದೂದಾಜಿಯೋ ಮೆರ್ತಾದಲ್ಲಿನ ಅರಮನೆಯಲ್ಲಿ ಇರಲು ಕಳುಹಿಸಿದನು. ತಾತನ ಮನೆಯಲ್ಲಿ ಆಕೆಗೆ ಗಿರಿಧರ ಗೋಪಾಲನ ಮೇಲಿನ ಭಕ್ತಿ ಬೇಗ ಪರಿಪಕ್ವವಾಯಿತು. ರಾವ್ ದೂದಾಜಿ ಅವರ ದೊಡ್ಡ ಮಗ ಮೀರಾಳ ದೊಡ್ಡಪ್ಪ ವಿರಾಮದೇವ ಮತ್ತು ವಿರಾಮದೇವನ ಮಗ ಜಯಮಲ್ಲ ಎಲ್ಲರೂ ಕೃಷ್ಣ ಭಕ್ತರೇ. ಅಲ್ಲಿ ಮೀರಾ ಪೂಜೆ ಮತ್ತು ಆರತಿಗಳಿಂದ ದಿನವೂ ಕೃಷ್ಣನನ್ನು ಅರ್ಚಿಸುತ್ತಿದ್ದಳು. ಗಜಾಧರನೆಂಬ ಪುರೋಹಿತನು ಆಕೆಗೆ ವೇದ, ಪುರಾಣ ಮತ್ತು ಉಪನಿಷತ್ತುಗಳನ್ನು ಕಲಿಸಿದನು. ಮೀರಾ ಸಂಗೀತ ಮತ್ತು ನೃತ್ಯವನ್ನೂ ಅದೇ ಕಾಲದಲ್ಲಿ ಕಲಿತಳು. ಮೀರಾ ಮೃದು ಸ್ವಭಾವದ, ಮಧುರವಾಗಿ ಹಾಡಬಲ್ಲ ಯುವತಿಯಾಗಿ ಬೆಳೆದಳು. ಅವಳ ವಿವಾಹವಾಗುವ ಮೊದಲೇ ಅಜ್ಜನ ದೇಹಾಂತವಾಯಿತು. ವಿರಾಮದೇವನೇ ಆಕೆಯ ಯೋಗಕ್ಷೇಮವನ್ನು ವಹಿಸಿಕೊಂಡನು. ಕ್ರಿಸ್ತಶಕ ಸಾವಿರದ ಐನೂರ ಹದಿನಾರರಲ್ಲಿ ಸಿಸೋದಿಯಾ ಮನೆತನದ ಪರಾಕ್ರಮಿ ಸಂಗ್ರಾಮಸಿಂಹನು ತನ್ನ ಸಿಂಹಾಸನದ ಭದ್ರತೆಗಾಗಿ ಮೂರು ಮದುವೆಗಳನ್ನು ಏರ್ಪಡಿಸಿದನು. ಮೊದಲನೆಯದಾಗಿ ವಿರಾಮದೇವನ ಮೂಲಕ ತನ್ನ ಮಗ ಭೋಜರಾಜನೊಂದಿಗೆ ಮೀರಾಳ ವಿವಾಹ. ಎರಡು ಮತ್ತು ಮೂರನೆಯದೆಂದರೆ ಸ್ವತಃ ಸಂಗ್ರಾಮಸಿಂಹನೇ ಜೋಧ್ಪುರದ ಧನ್ಯಾಬಾಯಿಯನ್ನು ಬುಂಡಿಯ ರಾಜನ ತಂಗಿಯಾದ ಕರ್ಣಾವತಿಯನ್ನು ಮದುವೆಯಾದದ್ದು. ಮುಂದೆ ತನ್ನ ಮಲ ಅತ್ತೆ ಕರ್ಣಾವತಿಯಿಂದಾಗಿ ಮೀರಾ ಅನೇಕ ಕಷ್ಟಗಳನ್ನು ಪಡಬೇಕಾಯಿತು. ಸಂಗ್ರಾಮಸಿಂಹನು ರಾಜಧಾನಿ ಮೇವಾಡದ ಚಿತ್ತೋರ್ ರಾಥೋಡರಂತೆ ಸಿಸೋದಿಯಾ ಮನೆತನದವರು ವೈಷ್ಣವರು. ಭೋಜರಾಜನು ಸಾವಿರದ ಐನೂರ ಇಪ್ಪತ್ತ್ಮೂರರಲ್ಲೇ ಗತಿಸಿದನು. ಎಂದರೆ ಮೀರಾಳ ವಿವಾಹ ಜೀವನದ ಅವಧಿ ಕೇವಲ ಏಳು ವರ್ಷಗಳು. ಆಕೆಗೆ ಮಕ್ಕಳಿರಲಿಲ್ಲ. ಸಂಗ್ರಾಮಸಿಂಹನು ಸಾವಿರದ ಐನೂರ ಇಪ್ಪತ್ತೇಳರಲ್ಲಿ ಬಾಬರ್ನೊಂದಿಗೆ ಹೋರಾಡಿ ತೀವ್ರವಾಗಿ ಗಾಯಗೊಂಡು ಜನವರಿ ಸಾವಿರದ ಐನೂರ ಇಪ್ಪತ್ತೆಂಟರಲ್ಲಿ ಮೃತನಾದನು. ಅವನ ವಾರಸುದಾರ ಬಾಲಕ ರತ್ನಸಿಂಹನು ಮೂರು ವರ್ಷಗಳ ನಂತರ ಯಾವುದೋ ಚಿಕ್ಕ ಕಲಹದಲ್ಲಿ ಮಡಿದನು. ಅನಂತರ ಕರ್ಣಾವತಿಯ ಮಗ ಹದಿನಾಲ್ಕು ವರ್ಷದ ವಿಕ್ರಮಾದಿತ್ಯನು ರಾಜನಾದನು. ಹೀಗಿರುವಾಗ ಮೀರಾಳ ಭಕ್ತಿ ದಿನೇ ದಿನೇ ವೃದ್ಧಿಸತೊಡಗಿತು. ಸಾಧು ಸಂತರನ್ನು ಅರಮನೆಗೆ ಸ್ವಾಗತಿಸುವುದು ಮಾತ್ರವಲ್ಲದೆ ತಾನೇ ಊರಿನಲ್ಲಿದ್ದ ದೇವಸ್ಥಾನಕ್ಕೆ ಹೋಗಿ ಅಲ್ಲೇ ದೇವರ ಪ್ರತಿಮೆಯ ಮುಂದೆ ಹಾಡಲು ಕುಣಿಯಲು ತೊಡಗಿದಳು. ಅವಳ ಈ ವರ್ತನೆ ಕರ್ಣಾವತಿಗೂ ವಿಕ್ರಮಾದಿತ್ಯನಿಗೂ ಸ್ವಲ್ಪವೂ ಇಷ್ಟವಾಗಲಿಲ್ಲ. ರಾಜಪುತ್ರಿ, ಅದರಲ್ಲೂ ವಿಧವೆಯಾದವಳು, ಅಂತಃಪುರದ ಹೊರಗೆ ಕಾಲನ್ನೂ ಇಡಕೂಡದು ಎಂಬುದೇ ಅವರ ದೃಢವಾದ ನಂಬಿಕೆ. ಅವಳನ್ನು ಕೊಲ್ಲಲು ಎರಡು ಸಲ ಪ್ರಯತ್ನ ಮಾಡಿದರು. ಒಮ್ಮೆ ಒಂದು ಬುಟ್ಟಿಯಲ್ಲಿ ವಿಷದ ಹಾವನ್ನು ಕಳಿಸಿದರು. ಇನ್ನೊಮ್ಮೆ ವಿಷಭರಿತವಾದ ಪಾನೀಯವನ್ನು ಕುಡಿಯಲು ಕೊಟ್ಟರು. ಶ್ರೀಕೃಷ್ಣನ ದಯೆಯಿಂದ ಅವರ ಈ ಎರಡೂ ಯತ್ನಗಳು ವಿಫಲವಾದವು. ಆದರೆ ಈ ಘಟನೆಗಳಿಂದ ಮೀರಾ ತುಂಬಾ ನೊಂದು ಮೇವಾಡವನ್ನು ಬಿಟ್ಟು ಮೆರ್ತಾದಲ್ಲಿದ್ದ ತನ್ನ ದೊಡ್ಡಪ್ಪ ವಿರಾಮದೇವನ ಅರಮನೆಗೆ ತೆರಳಿದಳು. ಆದರೆ ಸಾವಿರದ ಐನೂರ ಮೂವತ್ತೆಂಟರಲ್ಲಿ ಜೋಧ್ಪುರದ ರಾಜನು ಮೆರ್ತಾವನ್ನು ಆಕ್ರಮಿಸಿ ವಿರಾಮದೇವನನ್ನು ಹೊರಗಟ್ಟಿದನು. ಮೀರಾ ಎಲ್ಲವನ್ನೂ ತ್ಯಜಿಸಿ ಅಲೆಯುವ ಸನ್ಯಾಸಿನಿಯಾಗಿ ಬೃಂದಾವನಕ್ಕೆ ಹೊರಟಿದ್ದು ಈ ಸಮಯದಲ್ಲೇ ಎಂದು ತೋರುತ್ತದೆ. ಆ ಸಮಯದಲ್ಲಿ ಬೃಂದಾವನದಲ್ಲಿ ಚೈತನ್ಯ ಮಹಾಪ್ರಭುಗಳ ಶಿಷ್ಯ ಪರಂಪರೆಗೆ ಸೇರಿದ ಜೀವಗೋಸ್ವಾಮಿ ಎಂಬುವರು ನೆಲೆಸಿದ್ದರು. ಮೀರಾ ಅವರನ್ನು ನೋಡಬಯಸಿದಳು. ನಾನು ಸನ್ಯಾಸಿ, ಆದ್ದರಿಂದ ಒಬ್ಬ ಹೆಣ್ಣು ಹೆಂಗಸನ್ನು ನೋಡಲಾರೆ ಎಂದು ಗೋಸ್ವಾಮಿಯವರು ತಿಳಿಸಿದರು. ಆಗ ಮೀರಾ, ಬೃಂದಾವನದಲ್ಲಿ ಪುರುಷನೆಂದರೆ ಶ್ರೀಕೃಷ್ಣನೊಬ್ಬನೇ ಎಂದು ನಾನು ತಿಳಿದಿದ್ದೆ ಎಂದು ಮರುತ್ತರ ಕಳುಹಿಸಿದಳು. ಕೂಡಲೇ ಜೀವಗೋಸ್ವಾಮಿ ಅವರಿಗೆ ಮೀರಾಳ ಹಿರಿಮೆಯ ಅರಿವಾಗಿ ಮೀರಾಳ ಬಳಿ ಹೋಗಿ ಆಕೆಯ ಕಾಲು ಮುಟ್ಟಿ ನಮಸ್ಕರಿಸಿದರಂತೆ.
ಮೀರಾ ಬೃಂದಾವನದಲ್ಲಿ ಎಷ್ಟು ವರ್ಷಗಳಿದ್ದಳೋ ತಿಳಿಯದು. ಆಕೆಯ ಒಂದು ಭಜನೆಯ ಪ್ರಕಾರ ಅವಳು ಅಲ್ಲಿಂದ ದ್ವಾರಕೆಗೆ ಹೋಗಿ ಅಲ್ಲಿನ ರಣಛೋಡ್ ಶ್ರೀಕೃಷ್ಣ ದೇವಾಲಯದ ಸಮೀಪದಲ್ಲಿ ನೆಲೆಸಿದಳು ಎಂದು ತೋರುತ್ತದೆ. ಹೀಗಿರುವಾಗ ಚಿತ್ತೋರಿಗೆ ಕಷ್ಟಕಾಲ ಬಂದಿತು. ಆಗಿನ ಮೇವಾಡದ ರಾಜ ಉದಯಸಿಂಹನು ಮೀರಾಳ ಇತರ ನೆಂಟರು ಇದಕ್ಕೆ ಕಾರಣ ತಾವು ಅಂಥ ನಿಷ್ಕಲ್ಮಶ ಭಕ್ತೆಯನ್ನು ಶೋಷಿಸಿದ್ದೇ ಎಂದು ಅರಿತರು. ರಾಜಪುರೋಹಿತರನ್ನು ದ್ವಾರಕೆಗೆ ಕಳುಹಿಸಿ ಆಕೆಯನ್ನು ದಯವಿಟ್ಟು ಚಿತ್ತೋರಿಗೆ ಹಿಂದಿರುಗುವಂತೆ ಬಿನ್ನವಿಸಿದರು. ಮೀರಾಗೆ ಏನು ಮಾಡಬೇಕೆಂದು ತೋರಲಿಲ್ಲ. ದೇವರನ್ನು ಪ್ರಾರ್ಥಿಸಲು ಮಂದಿರದ ಒಳಗೆ ಹೋದಳು. ಅಲ್ಲೇ ಭಗವಂತನಲ್ಲಿ ಐಕ್ಯಳಾದಳು. ಇದು ನಡೆದದ್ದು ಸಾವಿರದ ಐನೂರ ನಲವತ್ತಾರರಲ್ಲಿ. ಅನಂತರ ಅವಳನ್ನು ನೋಡಿದವರಿಲ್ಲ. ಮುಘಲ್ ಬಾದಶಃ ಅಕ್ಬರನು ಮೀರಾಳನ್ನು ಗುಪ್ತವಾಗಿ ಸಂಧಿಸಿ ಆಕೆಗೆ ಅನರ್ಘ್ಯವಾದ ಒಂದು ಒಡವೆಯನ್ನು ಕೊಟ್ಟನು ಎಂಬ ಕಥೆ ಇದೆ. ಗಂಡ ಭೋಜರಾಜನಿಗೆ ಇದು ತಿಳಿದಾಗ ಅವನು ಕ್ರುದ್ಧನಾಗಿ ಅವಳಿಗೆ ನದಿಯಲ್ಲಿ ಮುಳುಗಿ ಸಾಯಬೇಕೆಂದು ಆಜ್ಞಾಪಿಸಿದನಂತೆ. ಈ ಕಥೆಗೆ ಯಾವ ಚಾರಿತ್ರಿಕ ಆಧಾರವೂ ಇಲ್ಲ. ಸುಮಾರು ಹದಿಮೂರು ವರ್ಷದ ಬಾಲಕ ಅಕ್ಬರನು ಸಿಂಹಾಸನವನ್ನು ಏರಿದ್ದು ಸಾವಿರದ ಐದುನೂರ ಮೂವತ್ತಾರರಲ್ಲಿ. ಆ ವೇಳೆಗೆ ಭೋಜರಾಜನೂ ಮೀರಾಳು ಇಹಲೋಕವನ್ನು ತ್ಯಜಿಸಿ ಅನೇಕ ವರ್ಷಗಳಾಗಿದ್ದವು.